ಪಶುಗಳಿಗೆಲ್ಲ ಪೃಷ್ಠದಲ್ಲಿ ಬಾಲವಿದ್ದಡೆ ಮಾಡುವೆನೆಂಬುವನ ಮುಖದಲ್ಲಿ ಬಾಲ ನೋಡ. ಪಶುಗಳಿಗೆಲ್ಲ ಮಸ್ತಕದಲ್ಲಿ ಶೃಂಗವಿದ್ದಡೆ ಮಾಡಿದ ಪೂಜೆ ಕೈಕೊಂಡೆನೆಂಬವನ ಮನದ ಕೊನೆಯ ಮೇಲೆ ಶೃಂಗ ನೋಡ. ಮಾಡಿದೆನೆಂಬುದು ಉಳ್ಳನ್ನಕ್ಕ ಭಕ್ತನೆಂಬೆನೆ ಅಯ್ಯ, ಮಾಡಿದೆನೆಂಬುದು ಉಳ್ಳನ್ನಕ್ಕ ಭಕ್ತನೆಂಬೆನೆ ಅಯ್ಯ, ಮಾಡಿಸಿಕೊಂಡೆನೆಂಬುದು ಉಳ್ಳನ್ನಕ್ಕ ಮಾಡಿಸಿಕೊಂಡೆನೆಂಬುದು ಉಳ್ಳನ್ನಕ್ಕ ನಿರುಪಾಧಿ ನಿರಂಜನ ಜಂಗಮವೆಂಬೆನೆ ಅಯ್ಯ ಎಲೆ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಶಿವಯೋಗಿ ಶ್ರೀ ಸಿದ್ಧರಾಮರ ವಚನವಿದು. ನಾನೇ ಮಾಡಿದೆ, ನಾನೇ ಮಾಡುತ್ತಿದ್ದೇನೆ, ನನಗೆ ಮಾತ್ರ ಮಾಡಲು ಸಾಧ್ಯ. ನಾನೇ ಮಾಡಿದೆ, ನಾನೇ ಮಾಡುತ್ತಿದ್ದೇನೆ, ನನಗೆ ಮಾತ್ರ ಮಾಡಲು ಸಾಧ್ಯ ಎಂದು ತಮ್ಮ ಬೆನ್ನು ತಾವೇ ಚಪ್ಪರಿಸಿಕೊಳ್ಳುವವರಿಗೆ ಶಿವಯೋಗಿ ಸಿದ್ಧರಾಮರು ಚೆನ್ನಾಗಿ ಉಗಿದು ಹಾಕಿದ್ದಾರೆ. ನಮ್ಮ ಬಹುತೇಕ ಶರಣರು ಮನೋವಿಜ್ಞಾನಿಗಳು. ಅವರು ಮನಸ್ಸನ್ನು ಚೆನ್ನಾಗಿ ಓದುತ್ತಿದ್ದರು. ಅವರಿಗೆ ನಮ್ಮ ಮನಸ್ಸಿನಲ್ಲಿ ಏನು ನಡೆಯುತ್ತಿದೆ ಎಂಬುದು ಚೆನ್ನಾಗಿ ಗೊತ್ತಾಗುತ್ತಿತ್ತು. ಅವರು ನೇರವಾಗಿ ಹೇಳುತ್ತಾರೆ, ಪ್ರಾಣಿಗಳಿಗೆ ಬೆನ್ನ ಹಿಂದೆ ಬಾಲವಿದ್ದರೆ ಪ್ರಾಣಿಗಳಿಗೆ ಬೆನ್ನ ಹಿಂದೆ ಬಾಲವಿದ್ದರೆ ನಾನು ನಾನು ಎಂದು ಹೂಂಕರಿಸುವ ಅಹಂಕರಿಸುವ ಮನುಷ್ಯನಿಗೆ ಮುಖದಲ್ಲಿ ಬಾಲವಿರುತ್ತದೆ. ಇದೊಂದು ಥರ ವಿಚಿತ್ರ ಮೃಗ. ಪ್ರಾಣಿಗಳಿಗೆ ತಲೆಯಲ್ಲಿ ಕೊಂಬು ಇದ್ದರೆ ಅದು ಮಾಡಿದೆ, ಇದು ಮಾಡಿದೆ, ಆ ಪೂಜೆ ಮಾಡಿದೆ, ಈ ಪೂಜೆ ಮಾಡಿದೆ ಎಂದು ಹೇಳುವವನ ಮನಸ್ಸಿನ ತುದಿಯಲ್ಲಿ ಕೊಂಬಿರುತ್ತದೆ. ಕೊಂಬು ಎಂದರೆ ಕೋಡು. ಮಾಡಿದೆ ಮಾಡಿದೆ ಎಂದು ಹೇಳುವವನು, ಹಾಗೆಂದು ಹೇಳಿಕೊಳ್ಳುವವನು ಭಕ್ತನೇ ಅಲ್ಲ. ಮಾಡಿದೆ ಮಾಡಿದೆ ಎಂದು ಹೇಳುವವನು, ಹಾಗೆಂದು ಹೇಳಿಕೊಳ್ಳುವವನು ಭಕ್ತನೇ ಅಲ್ಲ. ಮಾಡಿಸಿಕೊಂಡೆ ಎಂದು ಹೇಳುವವನು ಜಂಗಮನಲ್ಲ. ಮಾಡಿದೆನೆಂದು ಹೇಳುವವ ಭಕ್ತನಲ್ಲ, ಮಾಡಿಸಿಕೊಂಡೆ ಎಂದು ಹೇಳುವವ ಜಂಗಮನಲ್ಲ. ಅಂಥವನನ್ನು ನಿರುಪಾಧಿ ಜಂಗಮ, ನಿರಂಜನ ಜಂಗಮ ಎಂದು ಹೇಳುವುದು ಹೇಗೆ? ಹೇಳಿ ಮಾಡಿಸಿಕೊಂಡೆ, ಬೇಡಿ ಪಡೆದುಕೊಂಡೆ ಎಂದು ಹೇಳುವವ ನಿರುಪಾಧಿ ಜಂಗಮನೂ ಆಗಲಾರ, ನಿರಂಜನ ಜಂಗಮನೂ ಆಗಲಾರ ಎಂದು ಸಿದ್ಧರಾಮ ಶಿವ ಶಿವಯೋಗಿಗಳು ಸ್ಪಷ್ಟವಾಗಿ ಹೇಳುತ್ತಾರೆ. ಚೆನ್ನಬಸವಣ್ಣನವರು ಕೂಡ ಇದೇ ಮಾತನ್ನು ಇನ್ನೊಂದು ರೀತಿಯಲ್ಲಿ ಹೇಳಿದ್ದಾರೆ. ಬೇಡುವಾತ ಜಂಗಮನಲ್ಲ, ಬೇಡಿಸಿ ಕೊಂಬಾಂದ ಕೊಂಬಾತ ಭಕ್ತನಲ್ಲ. ಬೇಡುವಾತ ಜಂಗಮನಲ್ಲ, ಬೇಡಿಸಿ ಕೊಂಬಾತ ಜಂಗಮನಲ್ಲ ಎಂದು.